ಕನ್ನಡ ಅಭಿಮಾನಿಗಳೇ, ದಿನಾಂಕ 17 ಸೋಮವಾರದಂದು ಇಲ್ಲಿ ಒಂದು ಕಾರ್ಯಕ್ರಮವನ್ನು, ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಸಂಘದ ವತಿಯಿಂದ ಹಾಗೂ ಆಟೋ ಚಾಲಕರಿಂದ ಹಾಗೂ ಟೆಂಪೋ ಚಾಲಕರ ವತಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ಈ ಕಾರ್ಯಕ್ರಮದ ವಿಶೇಷ ಏನಪ್ಪ ಅಂತಂದರೆ, ಬೆಳಿಗ್ಗೆ 10:30ಕ್ಕೆ ಧ್ವಜಾರೋಹಣ ಇರ್ತದೆ. ಸಂಜೆ 6 ಗಂಟೆಗೆ ಒಂದು ಲಿಂಗದ ಪೂಜೆ, ಆನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ, ವೇದಿಕೆ ಕಾರ್ಯಕ್ರಮ ಇರ್ತದೆ. ವೇದಿಕೆ ಕಾರ್ಯಕ್ರಮಕ್ಕೆ ದೊಡ್ಡಬಳ್ಳಾಪುರದ ಮಾನ್ಯ ಶಾಸಕರಾದಂಥ ವೀರಭದ್ರವರು ನಮ್ಮ ಸಂಘಕ್ಕೆ ಆಗಮಿಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಅನೇಕ ಒಡನಾಟಿಗಳಿರೋಂಥ, ಒಂದೊಂದು ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವಂಥ ಅವರು ಬರ್ತಾ ಇದ್ದಾರೆ. ಅವರಿಗೆ ಸನ್ಮಾನನೂ ಇಟ್ಕೊಂಡಿದ್ದೀವಿ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತಂದರೆ, ಕಾರ್ಯಕ್ರಮದ ಒಂದು ಮೆಸೇಜ್ ಕೊಡಬೇಕು. ನಾವು ಕಾರ್ಯಕ್ರಮ ಮಾಡ್ತಾ ಇರೋದು ಒಂದು ಲಾಯರ್ಗೆ, ಇನ್ನೊಂದು ಇನ್ಸ್ಪೆಕ್ಟ್ರಿಗೆ, ಒಬ್ಬರು ಡಾಕ್ಟ್ರಿಗೆ, ಆಮೇಲೆ ಉಪಾಧ್ಯಾಯರಿಗೆ, ಸ್ವಚ್ಛತಾ ಕಾರ್ಯಕ್ರಮ ಕಾರ್ಯನಿರ್ವಹಿಸ್ತಾರಲ್ಲ ಅವರಿಗೆ, ಈ ಐದು ಜನಕ್ಕೂ ನಮ್ಮ ಸಂಘದ ವತಿಯಿಂದ ಈ ಬಾರಿ ಸನ್ಮಾನ ಕಾರ್ಯಕ್ರಮನ ಏರ್ಪಡಿಸ್ಕೊಂಡಿದ್ದೀವಿ. ನಾವೆಲ್ಲ ಸೇರಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳಿಂದ ಭರತನಾಟ್ಯ ಇದೆ, ಪ್ರಸಾದ ವಿನಿಯೋಗ ಇದೆ, ಎಲ್ಲ ಇದೆ. ದಯವಿಟ್ಟು ಎಲ್ಲ ಕಾರ್ಯಕ್ರಮಕ್ಕೆ ಸರ್ವರು ಆಗಮಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಜಗಜ್ಯೋತಿ ಕನ್ನಡ ಸಂಘ. ಭುವನೇಶ್ವರಿಗೆ, ಜಗಜ್ಯೋತಿ ಕನ್ನಡ ಸಂಘಕ್ಕೆ, ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ.